ಏನ್ರಿ ಇದು? ನಾನು ವಿಷಯ ಉಳಿತಲ್ರಿ ರೀ ಅಸಿಸ್ಟೆಂಟ್ ಡೈರೆಕ್ಟ್ರಿ ರೀ. ಮೇಡಮ್ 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 ಏನಾಯ್ತು ರೀ? ನೀರು ತೊಗೊಂಬನ್ರಿ ಅಲ್ಲಿ, ಬೇಗ ನೀರು ತೊಗೊಂಬನ್ನಿ. ಮೇಡಮ್ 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 ಮೇಡಮ್, ಏ ನೀರು ಕೊಡ್ರು, ನೀರು ಕೊಡ್ರು. Madam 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 madam, sir shooting ಮಾಡ್ಬೇಕಾದ್ರೆ ಮೂರ್ಛೆ ತಪ್ಪು ಬಿದ್ದುಬಿಟ್ರು ಸರ್.
ಏನಾಯ್ತು ರೀ?
ಚೆಕ್ ಮಾಡಿ ಸರ್, ದಯವಿಟ್ಟು ಏನಾಗಿದೆ ಅಂತ ನೋಡಿ ಸರ್.
ಮತ್ತೆ ಕರ್ಕೊಂಬರ್ರಿ. ಮತ್ತೇನಾಯ್ತು ರೀ?
ಏನಾಯ್ತಮ್ಮ ಖುಷಿ? ಹಲೋ ಖುಷಿ, ಏನಾಯ್ತಮ್ಮ, ಏನಾಯ್ತು? ಓ, ಏನಾಯ್ತಂತ ಏನು ಅವ್ರ ರಿಲೇಟಿವ್ ಏನು ಹೇಳಿದ್ರು?
ಏನು ಅವರು ಇವಾಗ ಇಲ್ಲಿಂದ ಬಂದರು.
ಶೂಟಿಂಗ್ ಮಾಡುವಾಗ ಬಿದ್ದಂತ?
ಹಾಂ, ಬಿದ್ರಂತೆ.
ಹ್ಞೂ ಆ ಮಾಡಿ. ಓಕೆ ಓಕೆ, ಸ್ಮೆಲ್ ಬರ್ತಾಯಿದೆ, ಮೋಸ್ಟ್ಲಿ OP poisoning ಇದೆ ಇದು. ಬೇಗ ಬ್ಲಡ್ ಟೆಸ್ಟ್ ಲೈನ್ ಹಾಕ್ಕೊಳ್ಳು. ಹಾಂ, ಬೇಗ ಲೈನ್ ಹಾಕ್ಕೊಂಡು ಓಕೆ ಡ್ರಗ್ಸ್ ತರಿಸು. ಖುಷಿ ಕಡೆ ಯಾರಾದ್ರೂ ಅವ್ರ ರಿಲೇಟಿವ್ ಕರಿ ಬೇಗ. ಮಂಜು ಕರಿ ಬೇಗ, ಸಿಮ್ರನ್ ಕರಿ. ಹಾಂ ಹಾಂ,
ಮನೋಹರ್ ಸರ್ ಕರೀತಿದ್ದಾರೆ, ಬರ್ರಿ. ಶ್ರುತಿ ಕಡೆ.
ಹಾಂ ಸರ್.
ಬನ್ನಿರಿ. ಏನು ಆಗ್ಬೇಕು ನಿಮಗೆ ಅವರು? ಖುಷಿಯವರು
ಹಾಂ, ನಮ್ಮ ಸಿನಿಮಾ ಹೀರೋಯಿನ್ ಸರ್ ಇವರು.
ಸಿನಿಮಾ ಹೀರೋನ್ರ? ಹಾಂ, ಈಗ ಏನಾಗಿತ್ತು, ಏನು ತೊಂದರೆ ಏನಾಗಿತ್ತು ಗೊತ್ತಾದೆ ನಿಮಗೆ?
ಹಾಂ ಸರ್.
ಅವ್ರ ಜೊತೆ ಇದ್ರ ನೀವು?
ಇಲ್ಲ, ಶೂಟಿಂಗ್ನಲ್ಲಿ ಒಂದೇನೋ ಒಂದು ಡ್ರಾಪ್ ಕುಡ್ದಿದ್ದಾರೆ, ಜಸ್ಟ್ ಮೂರ್ಛೆ ಹೋಗ್ಬಿಟ್ರು.
ಹಾಂ, ಹೌದೌದು, ಅದೇ ಸ್ಮೆಲ್ ಬರ್ತಾ ಇದೆ. Strongly we are suspecting OP poisoning.
Poison?
Poison ಥರ ಅನ್ನಿಸ್ತಾ ಇದೆ ನನಗೆ. We are suspecting some poisoning. ಅದಕ್ಕೆ ಅದು ಈ ಟ್ರೀಟ್ಮೆಂಟ್ ಎಲ್ಲ ಸ್ಟಾರ್ಟ್ ಮಾಡ್ತಾಯಿದ್ವಿ. ಒಂದು 10-15 ಮಿನಿಟ್ಸ್ ಲೇಟಾಗಿ ಬಂದಿದ್ದರೆ ವುಡಂಟ್ have saved her. ತುಂಬ ತೊಂದರೆ ಇತ್ತು. Luckily you brought her immediately. ಆಯಿತು, ಈಗ ಅವೆಲ್ಲ ಪೊಲೀಸ್ ಇನ್ಫಾರ್ಮೇಷನ್ ಮಾಡೋಕ್ಕಾಗುತ್ತೆ ಅದು, ಯಾಕಂದ್ರೆ MLC ಆಗುತ್ತೆ ಪಾಯ್ಸನ್ ಕೇಸ್ ಅಂದರೆ.
ಓಕೆ,
ಅದು ಫಾರ್ಮಾಲಿಟಿ ಇರುತ್ತೆ, ನಮ್ಮ ಮ್ಯಾನೇಜರ್ ಹೇಳ್ತಾರೆ, ಅದು ಮಾಡಿಸ್ತಾರೆ.
ಸರಿ ಸರ್,
ಈಗ ಮತ್ತು ನಿಮ್ಮ ರಿಲೇಟಿವ್ ಯಾರಾದರೆ ಔಷಧಿ ಎಲ್ಲ ಬರ್ಕೊಡುತ್ತೆ, ಡ್ರಿಪ್ಸ್ ಎಲ್ಲ ಸ್ಟಾರ್ಟ್ ಮಾಡುತ್ತೆ.
ಖಂಡಿತ ಖಂಡಿತ. ಹಾಂ ಸರ್, ಏನಾದರೂ ಆಗಲಿ ಸರ್, ದಯವಿಟ್ಟು ಉಳಿಸ್ಕೊಡಿ ಸರ್.
ಸ್ವಲ್ಪ 24 ಅವರ್ಸ್ ಸ್ವಲ್ಪ ಕ್ರಿಟಿಕಲ್ ಇರ್ತಾರೆ. ಹಾಂ, ಇಲ್ಲ ಇಲ್ಲ ಪರವಾಗಿಲ್ಲ, ನಮ್ಮ ಪ್ರಯತ್ನ ಎಲ್ಲ ಮಾಡ್ತೀವಿ, don't worry.
Sir, ಪ್ರಾಣಕ್ಕೇನು ತೊಂದರೆ ಇಲ್ವಲ್ಲ?
Okay, ಏನು ತೊಂದರೆ ಆಗಲ್ಲ, ಪ್ರಯತ್ನ ಮಾಡ್ತೀವಿ. 24 hours will take care.
Okay sir, thank you sir.
Okay, ಸರಿಪ್ಪ, ಬೇಗ ಹೋಗಿ ಮಾತ್ರೆ ತೊಗೊಂಬಂದ್ಬಿಡಿ. ಇಂಜೆಕ್ಷನ್ಸ್ ಡ್ರಿಪ್ಸ್ ಎಲ್ಲ ಬರ್ಕೊಡ್ತಾರೆ, ತಂದುಬಿಡಿ.
Okay sir, ಖಂಡಿತ ಸರ್.
ಓಕೆ ಸಿಮ್ರನ್, ಬೇಗ ಬರ್ದು ಆಗಲೇ ಪ್ರಿಸ್ಕ್ರಿಪ್ಷನ್ ಬ್ಲಡ್ ಟೆಸ್ಟ್ ಕಳಿಸು, BP monitor ಮಾಡು. ಓಕೆ, ಈಗ ಸ್ಟಮಕ್ ವಾಶ್ ಕೊಟ್ಟು ಎಮ್ಸೆಟ್ ಪ್ಯಾನು ಜೋನ್ ಹಾಕಿಬಿಡು, ಒಂದು ಫ್ಲೂಯಿಡ್ ಮೇಂಟೆನೆನ್ಸ್ ಹಾಕ್ಕೊಂಡಿರು. ನಾನು OPDಯಲ್ಲಿ ಇರ್ತೀನಿ, ಏನಾದರೂ ಇದ್ದರೆ ಇನ್ಫಾರ್ಮ್ ಮಾಡು ನಂಗೆ ಬೇಗ. ಹಾಂ, ಸ್ಟ್ರಿಕ್ಟ್ ಮಾನಿಟ್ರಿಂಗ್ ಆಗಬೇಕು. ಓಕೆ ಸರಿಯಪ್ಪ, ಓಕೆ. ಹಾಂ, ಖುಷಿ ಈಗ ಔಟ್ ಆಫ್ ಡೇಂಜರ್ ಇದ್ದಾಳೆ. ಬಟ್ ಬಂದಾಗ ತುಂಬ ಸೀರಿಯಸ್ ಇದ್ಲು ಅವಳು.
ಓಕೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು 5-10 ಮಿನಿಟ್ಸ್ ಲೇಟಾಗಿ ಕರ್ಕೊಂಬಂದರೆ I don't think should have save. Luckily in time ಕರ್ಕೊಂಬಂದ್ರಿ.
She's out of danger ನಾವು. ಈಗೆಲ್ಲ ಪಾಯ್ಸನ್ ಎಲ್ಲ ಆಚೆ ಹೋಗಿದೆ, ಬಟ್ ಸ್ಟಿಲ್ ಒಂದು 2 days ಇಲ್ಲಿ ಇರಬೇಕಾಗತ್ತೆ.
Okay okay sir, okay
ಈಗ ನೀವು ಹೋಗಿ ಭೇಟಿ ಆಗ್ಬೋದು ಒಳಗೆ. okay, she's ಒಂದು 80 to 90% ಎಲ್ಲ ರಿಕವರ್ ಆಗಿದ್ದಾಳೆ.
okay okay
10 2 days ಎಲ್ಲ ಡ್ರಿಪ್ಸ್ ಎಲ್ಲ ಹಚ್ಚಿ ಇಂಪ್ರೂವ್ಮೆಂಟ್ ಮಾಡಿ ಕಳಿಸ್ತೀವಿ.
ಹಾಂ,
She is lucky, ಆದರೆ ತುಂಬ ಕಾಳಜಿಯಿಂದ ನೋಡ್ಕೋಬೇಕಾಗತ್ತೆ.
okay,
ಈಗ ನೆಕ್ಸ್ಟ್ ಒಂದು 15 days ಆಚೆ ಎಲ್ಲ ಈಗ she is out of danger, ಏನು ಪ್ರಾಣಕ್ಕೇನಿಲ್ಲ.
ಖಂಡಿತ ಸರ್, ಖಂಡಿತ. ಅವ್ರ ಪ್ರಾಣಕ್ಕೇನು ತೊಂದರೆ ಇಲ್ಲಲ್ಲ ಸರ್ ಈಗ?
ನೀವು ಹೋಗಿ ಭೇಟಿ ಆಗ್ಬೋದು ಇಬ್ಬರು.
Thank you sir, thank you, thank sir.
Okay, ನೀವು ಹೋಗಿ ಭೇಟಿ ಆಗ್ಬೋದು, ಆರಾಮ್ ಭೇಟಿ ಆಗ್ಬೋದು. ಈಗ she is out of danger, ಹೋಗಿ ಭೇಟಿ ಆಗ್ಬೋದು.
ನೋಡ್ಬೋದಲ್ಲ sir ಅವ್ರನ್ನ? Thank you sir, thank you.
Okay, fine. ಸರಿ.
ಡೈರೆಕ್ಟ್ರೆ,
ನಿಮ್ಗೆ
ಡೈರೆಕ್ಟ್ರೆ, ನಿಮಗೇನೂ ಆಗಿಲ್ಲ ತಾನೇ? ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಹೋಗಿ ಶೂಟಿಂಗ್ ಮಾಡಿ. ಸಿನಿಮಾ ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ನಿಮ್ಮ ಕನಸು ನನಸಾಗಬೇಕು.
ಯಾಕ್ರಿ ಇಂಥ ಸಮಯದಲ್ಲೂ ಈ ಥರ ಮಾತಾಡ್ತಾ ಇದ್ದೀರಾ? ಸಿನಿಮಾ ಬಗ್ಗೆ ನನ್ನ ಬಗ್ಗೆನ ನಿಮ್ಗೆ ಯೋಚನೆ? ನೋಡಿ, ಮೊದಲು ನೀವು ರೆಸ್ಟ್ ಮಾಡಿ, ಗುಣಮುಖರಾಗಿ. ಅದರಲ್ಲಿ ವಿಷ ಇದೆ ಅಂತ ನಿಮ್ಗೆ ಗೊತ್ತಿದ್ರೆ ಅದನ್ನು ಬಿಸಾಕ್ಬೋದಿತ್ತಾನೆ. ಯಾಕ್ರಿ ಅದನ್ನು ಕುಡಿದ್ರಿ?
ಡೈರೆಕ್ಟ್ರೆ, ನೀವು ಯಾಕ್ರಿ ನನ್ನ ಬದುಕಿಸಿದ್ರಿ? ನಾನು ಸತ್ತಿದ್ರೆ ಚೆನ್ನಾಗಿರ್ತಾ ಇತ್ತು. ನೀವು ನನ್ನನ್ನು ಅರ್ಥನೇ ಮಾಡ್ಕೊತ ಇಲ್ವಲ್ಲ.
ನೋಡಿ, ನೀವು ಮೊದಲು ರೆಸ್ಟ್ ಮಾಡಿ, ಗುಣಮುಖರಾಗಿ. ಅಲ್ಲಿ ವಿಷ ಹೆಂಗೆ ಬಂತು, ಅದರಿಂದ ಯಾರ ಕೈವಾಡ ಇದೆ ಅಂತ ನಾನು ಕಂಡು ಹಿಡಿದೇ ಹಿಡಿತೀನಿ. ಅವ್ರಿಗೆ ತಕ್ಕದಂಥ ಶಿಕ್ಷೆ ಕೊಟ್ಟೆ ಕೊಡ್ತೀನಿ. ಓಕೆ, ನೀವು ಮೊದಲು ರೆಸ್ಟ್ ಮಾಡಿ, ನಾನು ನಿಮ್ಮನ್ನು ಆದಷ್ಟು ಶೀಘ್ರದಲ್ಲಿ ಭೇಟಿ ಆಗ್ತೇನೆ.
ದೋಸ್ತ, ಏನಾಯಿತು?
ನೋಡಿ ಸತ್ಯ, ಅಲ್ಲಿ ವಿಷಯದ ಬಾಟ್ಲಿ ಹೇಗೆ ಬಂತಂತ ನಾಳೆ ಅನ್ನೋದ್ರೊಳಗೆ ನನಗೆ ಗೊತ್ತಾಗಬೇಕು. ಅವ್ರನ್ನ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಬಿಡೋದಿಲ್ಲ.
ದೋಸ್ತ, ಅದನ್ನೆಲ್ಲ ನನಗೆ ಬಿಡು, ನೀ ರೆಸ್ಟ್ ಮಾಡು, ನಾನು ನೋಡ್ಕೋತೀನಿ ಅದನ್ನು. ಸರಿ ಹೋಗು.
ಮನಸ್ಸೇ ಕೇಳು ನನ್ನ ಗೋಳು, ಮನಸ್ಸೇ ಕೇಳು ನನ್ನ ಗೋಳು, ಬಿಗಿದಪ್ಪಿ ಹೇಳಲು ಬಂದೆ ಸವಿ ಮಾತೊಂದು ಕಿವಿಗೊಟ್ಟು ಕೇಳದೆ ಹೋದೆ, ಅದು ಏನೆಂದು ನಿನ್ನ ಬಯಸಿ ಕಣ್ಣೀರ ಸುರಿಸಿ, ನಿನ್ನ ಬಯಸಿ ಕಣ್ಣೀರ ಸುರಿಸಿ ಕಾದು ಕೂತಿಹೆ ದಿನವೂ ನನ್ನೀ ಮನವು, ಕಾದು ಕೂತಿಹೆ ದಿನವೂ ನನ್ನೀ ಮನವು, ನಿನ್ನ ಹೊರತು ನಿನ್ನ ಮರೆತು, ನಿನ್ನ ಹೊರತು ನಿನ್ನ ಮರೆತು ಇರಲಾರೆ ಒಂದು ಕ್ಷಣವೂ, ಒಂದು ಕ್ಷಣವೂ ಇರಲಾರೆ ಒಂದು ಕ್ಷಣವೂ, ಒಂದು ಕ್ಷಣವೂ.
ಬನ್ನಿ ಬನ್ನಿ ಮೇಡಮ್, ಬನ್ನಿ, ಕೊಡಿ, ಬನ್ನಿ ಹೋಗೋಣ.
ಸರ್, ಡೈರೆಕ್ಟರ್ ಬಂದಿಲ್ವಾ?
ಹೇಳಿ. ಓ, ಗೊತ್ತಿಲ್ಲ ಮೇಡಮ್, ಸ್ವಲ್ಪ ಬಿಜಿ ಇದಾರೆ ಅವ್ರು, ಅದಕ್ಕೆ ಬಂದಿಲ್ಲ. ಬನ್ನಿ ಬನ್ನಿ ಬನ್ನಿ.
ಹಾಂ, ಓಕೆ.
ನೀವು ರೆಸ್ಟ್ ಮಾಡಿ ಮೇಡಮ್, ನಾನು ಮತ್ತೆ ಸಿಗ್ತೀನಿ. ಹ್ಞೂ.
ಹಲೋ.
ಹಾಂ ಸರ್, ಹೇಳಿ.
ಮೇಡಮ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದ್ದೀನಿ.
ನಾನು ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲಾಗಿ ಮಾತಾಡಬೇಕಿತ್ತಲ್ಲ.
ಹೌದಾ? ಎಲ್ಲಿಗೆ ಬರಬೇಕು?
ಹಾಂ, ಅದೇ ಮೇಡಮ್, ನಮ್ಮ ಫಿಲ್ಮ್ದು ಕ್ಲೈಮ್ಯಾಕ್ಸ್ ಶೂಟಿಂಗು ಮತ್ತು ಸ್ಕೆಡ್ಯೂಲ್ ಬಗ್ಗೆ ಡಿಸ್ಕಷನ್ ಮಾಡಬೇಕಾಗಿತ್ತು.
ಇವ್ರಿಗಂತೂ ಯಾವಾಗಲೂ ಸಿನಿಮಾ ಶೂಟಿಂಗು ಇದೇ ಆಯಿತು. ನನ್ನ ಬಗ್ಗೆ, ನನ್ನ ಪ್ರೀತಿ ಬಗ್ಗೆ ಒಂಚೂರು ಯೋಚನೆ ಇಲ್ಲ.
Hello hello.
ಹಾಂ ಹಾಂ ಸರ್, ಹೇಳಿ.
ಅದೇ ನಾನು ನಿಮಗೆ ಲೊಕೇಶನ್ನ ಕಳಿಸಿರ್ತೀನಿ, ಅಲ್ಲಿಗೆ ಬಂದುಬಿಡಿ.
ಹಾಂ ಸರ್, ಬರ್ತೀನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಸಿನಿಮಾದಲ್ಲಿ ಸಿನಿಮಾ ಕೂಡ ಕ್ಲೈಮ್ಯಾಕ್ಸ್ ಹಂತದಲ್ಲಿದೆ. ಅದ್ರ ಜೊತೆಗೆ ನಮ್ಮ ಹೀರೋ ಸರು ನಮಗೊಂದು ಚಾಲೆಂಜ್ ಕೊಟ್ಟಿದ್ದಾರೆ. ಅದೇನಪ್ಪ ಅಂದ್ರೆ, ವಿಷ ಯಾರು ಇಟ್ಟಿದ್ದಾರೆ ಕಂಡು ಹಿಡಿ ಅಂತ. ನಾ ನೆಕ್ಸ್ಟ್ ಎಪಿಸೋಡಲ್ಲಿ ಪಕ್ಕ ಕಂಡು ಹಿಡ್ದೇ ಹಿಡಿತೀನಿ. ಅದ್ರ ಜೊತೆಗೆ ನಿಮಗೂ ಒಂದು ನಾನು ಚಾಲೆಂಜ್ ಕೊಡ್ತೀನಿ. ಅಲ್ಲಿ ವಿಷ ಯಾರಿಟ್ರು, ಅದು ಹೇಗೆ ಬಂತು ಅನ್ನೋದು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಮತ್ತು ಇನ್ನು ನಮ್ಮ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ, ಲಾಸ್ಟ್ ಎಪಿಸೋಡಲ್ಲಿ ತುಂಬ ಕ್ಯೂರಿಯಾಸಿಟಿ ಇದೆ. ಏನಪ್ಪ ಅಂದರೆ ರೊಮ್ಯಾನ್ಸು, ಲವ್ವು, ಫೈಟಿಂಗ್ ಸೀನ್ಸು ಎಲ್ಲ ಇದೆ. ತುಂಬ ಅದ್ಭುತವಾಗಿ ಮಾಡಿದ್ದೀವಿ. ನಿಮಗೂ ಇಷ್ಟ ಆಗುತ್ತೆ, ಇಷ್ಟ ಆಗಲೇಬೇಕಂತ ಮಾಡಿದ್ದೀವಿ. ಅದ್ರ ಜೊತೆಗೆ ನೀವೇನು ಮಾಡಬೇಕು, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದಗಳು.